ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Siddharthacademy ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಹಳೆಗನ್ನಡ ಸಾಹಿತ್ಯದ ರತ್ನತ್ರಯರಲ್ಲಿ ಒಬ್ಬರು ಅಂತ ಪರಿಗಣಿತರಾಗಿರುವ ರನ್ನನ ಕುರಿತು ಕಿರುಪರಿಚಯ ಈ ವಿಡಿಯೋದೊಳಗೆ ಕವರ್ ಮಾಡಿರುವಂಥದ್ದು. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ಕೊನೆ ತನಕ ನೋಡ್ರಿ. ಪೀಠಿಕೆ ನೋಡೋಣ ಸ್ನೇಹಿತರೆ. Ranna ಕನ್ನಡದ ಮಹಾಕವಿಗಳಲ್ಲಿ ಒಬ್ರು ಸ್ನೇಹಿತರೆ. ಕನ್ನಡದ ಮಹಾಕವಿಗಳಲ್ಲಿ ರನ್ನನೂ ಕೂಡ ಒಬ್ಬ. ಹಿರಿಯದಾದ ಬಾಳನ್ನ ಬಾಳಿದವರು ಸ್ನೇಹಿತರೆ. ಅಂದ್ರೆ ಸುಮಾರು ಎಪ್ಪತ್ತೊಂದು ವರ್ಷಗಳ ಕಾಲ ಬದುಕಿದವರು ಇವರು. ಜಿನ ಸಮಯ ದೀಪಕರಲ್ಲಿ ರನ್ನನೂ ಕೂಡ ಒಬ್ಬ. ಜಿನ ಸಮಯ ದೀಪಕರು ಅಂತಂದ್ರೆ ಏನ್ರಿ? ಜಿನ ಸಮಯ ದೀಪಕರು ಅಂದ್ರ ಜೈನ ಧರ್ಮವನ್ನ ಬೆಳಗಿದವರು ಅಂತ ಅರ್ಥ. ಜೈನ ಧರ್ಮವನ್ನ ಬೆಳಗಿದವರು ಅಂತ ಅರ್ಥ. ಈ ಜೈನ ಧರ್ಮವನ್ನ ಬೆಳಗಿದವರಲ್ಲಿ ರನ್ನನೂ ಕೂಡ ಒಬ್ಬ ಅಂತ ಅರ್ಥ ಆಗ್ತದೆ. ಓಕೆ ರೀ. ಕನ್ನಡ ಭಾಷೆಯ ಹಳೆಯ ಕವಿಗಳಲ್ಲಿ ಜೈನ ಕವಿಗಳ ಹೆಚ್ಚಿದ್ರು ಸ್ನೇಹಿತರೆ. ಅವರಲ್ಲಿ ಮೂವರು ಕವಿಗಳು ಒಂದೇ ಶತಮಾನದಲ್ಲಿ ಆಗಿ ಹೋದವರು. ಅವರೇ ಪಂಪ, ಪೊನ್ನ, Ranna. ಈ ಮೂವರು ಪ್ರಸಿದ್ಧ ಕವಿಗಳು ಒಂದೇ ಶತಮಾನದಲ್ಲಿ ಬಾಳಿದವರು ಸ್ನೇಹಿತರೆ. ಇವರೆಲ್ಲ ಹತ್ತನೇ ಶತಮಾನದ ದೊಡ್ಡ ಕವಿಗಳು ರೀ. ಪಂಪ, ಪೊನ್ನ, Ranna ಹತ್ತನೇ ಶತಮಾನದ ದೊಡ್ಡ ಕವಿಗಳು. ಪಂಪನನ್ನ ಆದಿಕವಿ, ಪೊನ್ನನನ್ನ ಅಸಹಾಯ ಕವಿ, ರನ್ನನನ್ನ ಅಗ್ಗಳಿಕೆಯ ಕವಿ ಅಂತ ಕರಿತಾ ಇದ್ರು. ಪಂಪಗ ಆದಿಕವಿ ಅಂತ ಯಾಕೆ ಕರಿತಿದ್ರು? ಪ್ರಾರಂಭದ ಕವಿ, ಆರಂಭದ ಕವಿ ಅಂತ ಕರಿತಾ ಇದ್ರು. ಪೊನ್ನರನ್ನ ಅಸಹಾಯ ಕವಿ. ಅಸಹಾಯ ಕವಿ ಅಂತಂದ್ರೆ ಇತರರ ಸಹಾಯವಿಲ್ಲದೆ, ಅಂದ್ರೆ ಬೇರೆಯವರ ಸಹಾಯವಿಲ್ಲದೆ ಕಾವ್ಯಗಳನ್ನ ರಚಿಸುವ ಸಾಮರ್ಥ್ಯವುಳ್ಳಂತ ಕವಿ. ಹಾಗಾಗಿ ಇವರನ್ನ ಅಸಹಾಯ ಕವಿ ಅಂತ ಕರಿತಾ ಇದ್ರು. ನೆಕ್ಸ್ಟ್ ರನ್ನನನ್ನ ಅಗ್ಗಳಿಕೆಯ ಕವಿ ಅಂತ ಕರಿತಿದ್ರು. ಅಗ್ಗಳಿಕೆ ಅಂತಂದ್ರೆ ಅಂದ್ರೆ ಅಗ್ಗಳಿಕೆ ಅಂತಂದ್ರೆ ಶ್ರೇಷ್ಠತೆ, ಅಂದ್ರ ಶ್ರೇಷ್ಠ ಕವಿ ಅಂತ ಕರಿತಾ ಇದ್ರು. ರನ್ನನನ್ನ ಶ್ರೇಷ್ಠ ಕವಿ ಅಂತ ಕರಿತಾ ಇದ್ರು ಸ್ನೇಹಿತರೆ. ಈ ಮೂವರು ಕವಿಗಳು ಕೂಡ ಜೈನ ತೀರ್ಥಂಕರಲ್ಲಿ ಒಬ್ಬೊಬ್ಬರ ಪುರಾಣವನ್ನ ಬರೆದಿರುವಂಥದ್ದು. ಆದುದರಿಂದ ಇವರನ್ನ ಜಿನ ಸಮಯ ದೀಪಕರು ಅಂತ ಕರೀತಾರೆ. ಪಂಪ, ಪೊನ್ನ, ರನ್ನರವರನ್ನ ಜಿನ ಸಮಯ ದೀಪಕರು ಅಂತ ಕರೀತಾರೆ. ರನ್ನನು ಹುಟ್ಟಿ ಬೆಳೆದ ಬೆಳುವಲ ಮುದವಳಲ ನೆರೆಹೊರೆಯ ನಾಡು ತಿರುಳುಗನ್ನಡದ ಸ್ನೇಹಿತರೆ. ಆದಿಕವಿ ಪಂಪನಂತೆ ರನ್ನನು ಆ ನಾಡಿನ ಪುರುಳು ನುಡಿಯಲ್ಲಿಯೇ ತನ್ನ ಕಾವ್ಯಗಳನ್ನ ರಚಿಸಿರುವಂಥದ್ದು. ಪಂಪನಿಗಿಂತ Ranna ನಲವತ್ತು ವರ್ಷ ಅನಂತರದವನು ಸ್ನೇಹಿತರೆ, ಅಂದ್ರೆ ಚಿಕ್ಕವನು ಸ್ನೇಹಿತರೆ. ರನ್ನನು ತಾರುಣ್ಯಕ್ಕೆ ಬಂದ ಕಾಲ ಕರ್ನಾಟಕ ಇತಿಹಾಸದಲ್ಲಿ ಭಾಗ್ಯದ ಕಾಲ ಅಂತ ಕರೀತಾರೆ.
ನೆಕ್ಸ್ಟ್ ಸಂಕ್ಷಿಪ್ತ ವಿವರಣೆ. ಬಾಗಲಕೋಟೆ ಜಿಲ್ಲೆಯ ಬೆಳುಗಲಿ ತಾಲೂಕಿನ ಈ ಬೆಳುಗಲಿ ಪ್ರದೇಶವನ್ನ ಪ್ರಸ್ತುತವಾಗಿ Ranna ಬೆಳಗಲಿ ಅಂತ ಕರೀತಾರೆ. ಈ Ranna ಬೆಳಗಲಿ ತಾಲೂಕಿನ ಮುದುವಳಲು, ಇವಾಗ ಪ್ರಸ್ತುತವಾಗಿ ಈ ಮುದುವಳಲು ಪ್ರದೇಶವನ್ನ ಮುಧೋಳ ಅಂತ ಕರೀತಾರೆ. ಈ ಮುಧೋಳ ಅಂತನ್ನೋ ಗ್ರಾಮದಲ್ಲಿ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸೌಮ್ಯ ಸಂವತ್ಸರದ ಕರ್ಕಾಟಕ ರಾಶಿಯಲ್ಲಿ ಜನಿಸಿರುವಂಥದ್ದು. ಈತನ ತಂದೆ ಹೆಸರು ಜಿನವಲ್ಲಭ, ತಾಯಿ ಹೆಸರು ಅಬ್ಬಲಬ್ಬೆ. ಈತನಿಗೆ ದೃಢಬಾಹು ರೇಚಣ ಮತ್ತು ಮಾರಮಯ್ಯ ಅಂತ ಇಬ್ರು ಅಣ್ಣಂದಿರ್ ಇರುವಂಥದ್ದು. Ranna ಜೈನ ಧರ್ಮದವರು ಸ್ನೇಹಿತರೆ. ರನ್ನನ ತಂದೆ ತಾಯಿ ಕಸುಬಿನಲ್ಲಿ ಬಳೆಗಾರರಾಗಿದ್ರು. ನೆಕ್ಸ್ಟ್ ಇವರಿಗೆ ಜಕ್ಕಿ ಮಬ್ಬೆ ಹಾಗೂ ಶಾಂತಿ ಮಬ್ಬೆ ಅಂತನ್ನೋ ಇಬ್ರು ಮಡದಿಯರಿದ್ರು. ಅದೇ ರೀತಿ ರಾಯ ಮತ್ತು ಅತ್ತಿ ಮಬ್ಬೆ ಅಂತನ್ನೋ ಇಬ್ರು ಮಕ್ಕಳು ಇರುವಂಥದ್ದು. ಅಜಿತ ಸೇನಾಚಾರ್ಯ ಅಂತನ್ನೋರು ರನ್ನನ ಗುರುಗಳ ಸ್ನೇಹಿತರೆ. ಇದಿಷ್ಟು ಸಂಕ್ಷಿಪ್ತ ವಿವರಣೆ. ನೆಕ್ಸ್ಟ್ ಮನೆತನದ ಕುರಿತು ಮಾಹಿತಿ. ಪೂರ್ವದ ಕನ್ನಡ ಕವಿಗಳ ತಮ್ಮ ವಿಷಯವನ್ನ ಹೆಚ್ಚಾಗಿ ಯಾರು ಹೇಳ್ಕೊಂಡಿಲ್ಲ ಸ್ನೇಹಿತರೆ. ಆದ್ರೆ ಪಂಪ ರನ್ನರಂತ ಕೆಲವೇ ಕೆಲವು ಕವಿಗಳ
ತಮ್ಮ ಕೃತಿಗಳಲ್ಲಿ ತಮ್ಮ ಬಗ್ಗೆ ಹೇಳಿಕೊಂಡಿರುವಂಥದ್ದು.
ಬೆಳುಗಲಿ ಐನೂರು ಅಂತಂದ್ರೆ ಐನೂರು ಗ್ರಾಮಗಳುಳ್ಳ ಪ್ರಸಿದ್ಧವಾದ ಪ್ರಾಂತ್ಯ ಅಂತ ಅರ್ಥ. ಅದರಲ್ಲಿ ಜಂಬೂಕಂಡಿ, ಜಂಬೂಕಂಡಿ ಅಂತ ಹಿಂದೇನು ಕರಿತಿದ್ರಲ್ರಿ, ಇವಾಗ ಪ್ರಸ್ತುತವಾಗಿ ಜಮಖಂಡಿ ಅಂತ ಕರಿತೀವಿ. ಈ ಜಮಖಂಡಿ ಎಪ್ಪತ್ತು ಗ್ರಾಮಗಳನ್ನ ಒಳಗೊಂಡಿರುವಂತ ಒಂದು ಪ್ರದೇಶವಾಗಿತ್ತು ಸ್ನೇಹಿತರೆ. ಇದಕ್ಕೆ ತಿಲಕದಂತಿದ್ದ ಪ್ರಸಿದ್ಧವಾದ ಮುದುವಳಲಿನಲ್ಲಿ ಅಂದ್ರ ಪ್ರಸ್ತುತ ಮುಧೋಳ ಎಂಬ ಗ್ರಾಮದಲ್ಲಿ Ranna ಜನಿಸಿರುವಂಥದ್ದು. ಕರುನಾಡಿನಲ್ಲಿ ಹುಟ್ಟಿದ Ranna ಬಳೆಗಾರರ ಕುಲಕ್ಕೆ ಸೇರಿದವನು ಸ್ನೇಹಿತರೆ. ಕುಲಧರ್ಮವಾದ ಜೈನ ಧರ್ಮವನ್ನ ಬೆಳಗಿದವನು ಸ್ನೇಹಿತರೆ. ಅಂದ್ರೆ ಜೈನ ಧರ್ಮದಲ್ಲಿ ಹುಟ್ಟಿರುವಂಥದ್ದು. ನೆಕ್ಸ್ಟ್ ವಿದ್ಯಾಭ್ಯಾಸದ ಕುರಿತು ಮಾಹಿತಿ. Ranna ನಮ್ಮ ಕನ್ನಡದ ಬಹುದೊಡ್ಡ ಕವಿಗಳಲ್ಲಿ ಒಬ್ಬನು. ಇಂದಿನ ಬಾಗಲಕೋಟೆ ಜಿಲ್ಲೆಯ ಮುಧೋಳದಲ್ಲಿ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಸೌಮ್ಯ ಸಂವತ್ಸರದ ಕರ್ಕಾಟಕ ರಾಶಿಯಲ್ಲಿ ಜನಿಸಿರುವಂಥದ್ದು. Ranna ಹುಟ್ಟಿದ್ದು ಬಳೆಗಾರ ಶೆಟ್ಟಿಯ ಮನೆತನದಲ್ಲಿ. ರನ್ನನ ಮನೆತನದವರೇನು ಭಾಳ ಕಲಿತವರಲ್ಲ ಸ್ನೇಹಿತರೆ. ರನ್ನನು ಕೂಡ ಕಲಾವಿದ, ಆತನು ಬಳೆಗಾರರ ಕಸುಬು ಮಾಡಬೇಕಾಗಿತ್ತು. ಆದರೆ ಅವನು ಹುಟ್ಟು ಕವಿ ಆದದ್ದರಿಂದ ತನ್ನ ವಿದ್ಯಾಭ್ಯಾಸಕ್ಕಾಗಿ ಹಲವು ಗುರುಗಳನ್ನ ಹುಡುಕಾಡುತ್ತಾ ವಿದ್ಯಾಭಿಕ್ಷೆಯನ್ನ ಬೇಡುತ್ತಾ ಹೊರಟ ಸ್ನೇಹಿತರೆ. ಆದ್ರ ಪ್ರತಿಯೊಬ್ಬ ಗುರುಗಳು ಆತನ ಮನೆತನದ ಬಗ್ಗೆ, ಆತನ ವೃತ್ತಿಯ ಬಗ್ಗೆ ಕೇಳಿ ಆತನಿಗೆ ವಿದ್ಯಾದಾನ ಮಾಡಲಕ್ಕ ನಿರಾಕರಿಸ್ತಿದ್ರು. ಯಾಕೆ ನಿರಾಕರಿಸ್ತಿದ್ರು ಅಂತಂದ್ರ ಅಂದಿನ ದಿನಗಳಲ್ಲಿ ರಾಜಮನೆತನಕ್ಕೆ ಮತ್ತು ಬ್ರಾಹ್ಮಣರಿಗೆ ಮಾತ್ರ ಶಿಕ್ಷಣ ಸೀಮಿತವಾಗಿತ್ರಿ. ಈತ ರಾಜನೂ ಅಲ್ಲ, ಈ ಕಡೆ ಬ್ರಾಹ್ಮಣನೂ ಅಲ್ಲ. ಅದ್ರೊಳಗ ಬಳೆಗಾರ ಶೆಟ್ಟಿಯವನು ಅಂದ್ರೆ ಬಳೆಯನ್ನ ಮಾರುವಂತ ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದರಿಂದ ಈತನಿಗೆ ವಿದ್ಯಾದಾನ ಅಥವಾ ಶಿಕ್ಷಣ ನೀಡುವುದಕ್ಕೆ ನಿರಾಕರಿಸ್ತಿದ್ರು ಸ್ನೇಹಿತರೆ. ಒಮ್ಮೆ ಒಬ್ಬ ಗುರುಗಳ ಹತ್ರ ಹೋಗಿ Ranna ವಿದ್ಯಾದಾನಕ್ಕಾಗಿ ಭಿಕ್ಷೆ ಕೇಳ್ತಾನೆ. ಆ ಗುರುಗಳು ರನ್ನನ ಹೃದಯದಲ್ಲಿ ಕಿಚ್ಚು ಹೊತ್ತಿಸುವಂತೆ ಹೀಯಾಳಿಸಿ ಬಿಡ್ತಾರ. ಏನಂತ ಹೀಯಾಳಿಸ್ತಾರ ಅಂತಂದ್ರ, ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ವಿದ್ಯೆಯೇನು ಬಳೆಯ ಮಲಾರವೇ. ಈ ರೀತಿ ಗುರುಗಳ ರನ್ನನಿಗೆ ಅವಮಾನಿಸ್ತಾರ. ಅಂದ್ರ ಕೊಂಡು ತರೋದೈತಿ, ಆ ತಂದಿರ್ತಕ್ಕಂಥ ಬಳೆಗಳನ್ನ ಹೊತ್ಕೊಂಡು ಮಾರೋದೈತಿ, ಮಾರಿ ಲಾಭ ಗಳಿಸೋದೈತಿ. ಈ ರೀತಿ ಹೆಂಗ್ ಸುಲಭವಾಗಿ ಲಾಭ ಗಳಿಸ್ತಿಲ್ಲ, ವಿದ್ಯೆಯೇನ ಅದೇ ರೀತಿ ಅನ್ಕಂಡೆ ನೀನು, ವಿದ್ಯೆಯೇನ ಬಳೆಯ ಮಲಾರವೇ ಅಂತ ಅನ್ಕಂಡೆ. ಅಂದ್ರ ಮಲಾರ ಅಂತಂದ್ರ ಬಳೆಗಳನ್ನ ಒಟ್ಟಾಗಿ ಕಟ್ಟಿರುವಂತ ಒಂದು ಗೊಂಚಲು ಸ್ನೇಹಿತರೆ. ವಿದ್ಯೆಯನ್ನ ಬಳೆಯ ಗೊಂಚಲಂತ ತಿಳ್ಕೊಂಡೇನ. ಈ ರೀತಿ ಹೀಯಾಳಿಸ್ತಾರ. ಆ ಗುರುಗಳ ಹೀಯಾಳಿಸ್ಯಾರ, ಅವಮಾನಿಸ್ಯಾರಂತ Ranna ಏನು ಎದೆಗುಂದಲಿಲ್ಲ. ವಿದ್ಯೆ ಕಲಿಯುವ ಹಠ ತೊಟ್ರು. ಗಂಗ ಸಾಮ್ರಾಜ್ಯ ಆಗಿನ ದಿನಗಳಲ್ಲಿ ಜೈನ ಧರ್ಮಕ್ಕೂ ಆಮೇಲೆ ಶಿಕ್ಷಣಕ್ಕೆ ಬಹಳ ಹೊತ್ತು ಕೊಡ್ತಿದ್ರು, ಬಹಳ ಪ್ರಾಮುಖ್ಯತೆ ಕೊಡ್ತಿದ್ರು. ಅಂತ ಸಾಮ್ರಾಜ್ಯಕ್ಕೆ Ranna ಪ್ರಯಾಣ ಮಾಡ್ತಾನ. ಆಗ ರಾಚಮಲ್ಲ ಗಂಗ ಸಾಮ್ರಾಜ್ಯದ ಅರಸನಾಗಿದ್ದ ಸ್ನೇಹಿತರ. ಆ ರಾಚಮಲ್ಲನಿಗೆ ಚಾವುಂಡರಾಯ ಮಂತ್ರಿಯಾಗಿದ್ದ ಸ್ನೇಹಿತರೆ. ಈ ಚಾವುಂಡರಾಯ ಸ್ವತಃ ವಿದ್ಯಾವಂತನಾಗಿದ್ದ, ಪಂಡಿತ ಮತ್ತು ವಿದ್ವಾಂಸನಾಗಿದ್ದ. ಅದರಲ್ಲಿಯೂ ಕೂಡ ಈತ ಜೈನ ಧರ್ಮದವನಾಗಿದ್ದ. Ranna ಈತನ ಬಳಿಗೆ ಹೋಗಿ ಕಾಣ್ತಾನ, ಪರಿಚಯ ಮಾಡಿಕೊಳ್ತಾನ. ವಿದ್ಯೆಯಲ್ಲಿ ಆಸಕ್ತಿ ಹೊಂದಿರುವಂತ ಚಾವುಂಡರಾಯನಿಂದ ಸಹಾಯ ಪಡೆಯುವುದಕ್ಕೆ ರನ್ನನಿಗೇನು ಕಷ್ಟ ಆಗಲಿಲ್ಲ. ಹೀಗೆ ದೊರೆಯ ಸಹಾಯದಿಂದ Ranna ಅಜಿತ ಸೇನಾಚಾರ್ಯರಂತಹ ಸದ್ಗುರುಗಳ ಬಳಿ ನೆಲೆಸಿ ಭಾಷೆ ಸಾಹಿತ್ಯಗಳಲ್ಲಿ ಪಾಂಡಿತ್ಯವನ್ನ ಪಡಿತಾನ. ಚಾವುಂಡರಾಯನಿಗೆ ಪರಿಚಯ ಆದ ಮೇಲೆ ಚಾವುಂಡರಾಯ ಮತ್ತು Ranna ಇಬ್ಬರೂ ಸೇರಿ ಅಜಿತ ಸೇನಾಚಾರ್ಯರ ಬಳಿ ಕಲಿತಾರ. ಕನ್ನಡ, ಸಂಸ್ಕೃತ, ಪ್ರಾಕೃತ ಭಾಷೆಗಳಲ್ಲಿ Ranna ನಿಪುಣನಾಗ್ತಾನ. ಸಂಸ್ಕೃತದಲ್ಲಿ ರಾಮಾಯಣ, ಮಹಾಭಾರತವನ್ನ ಭಾಸ, ಕಾಳಿದಾಸ, ಭಟ್ಟನಾರಾಯ, ಬಾಣ ಮುಂತಾದ ಕವಿಗಳ ಗದ್ಯ, ಪದ್ಯ, ನಾಟಕ ಗ್ರಂಥಗಳನ್ನ ಚೆನ್ನಾಗಿ ಓದಿಕೊಳ್ತಾನ. ವಾಲ್ಮೀಕಿ, ವ್ಯಾಸ, ಕಾಳಿದಾಸ, ಬಾಣ ಈ ಕವಿಗಳ ರನ್ನನ ಮೆಚ್ಚಿನ ಕವಿಗಳ ಸ್ನೇಹಿತರ. ಅಲಂಕಾರ ಶಾಸ್ತ್ರ, ನಾಟ್ಯಶಾಸ್ತ್ರ ಮುಂತಾದ ಶಾಸ್ತ್ರಗಳನ್ನ ಅಭ್ಯಾಸ ಮಾಡ್ತಾನ. ಜೈನ ಧರ್ಮವನ್ನ ಚೆನ್ನಾಗಿ ತಿಳಿದುಕೊಳ್ಬೇಕು ಅಂತ ಆಸೆ ರನ್ನನಿಗೆ ಮೊದಲಿನಿಂದಲೂ ಇತ್ತು.
ಚಾವುಂಡರಾಯ ಹಾಗೂ ಗಂಗರಸರ ಗುರುಗಳಾಗಿದ್ದ ಅಜಿತ ಸೇನಾಚಾರ್ಯರನ್ನ ಆಶ್ರಯಿಸಿ ಜೈನ ಮತವನ್ನ ಆಳವಾಗಿ ಅಧ್ಯಯನ ಮಾಡ್ತಾನ. ಇದರಿಂದ ಜೈನ ಪುರಾಣ ಬರೆಯುವುದಕ್ಕೆ ರನ್ನನಿಗೆ ಸಾಧ್ಯವಾಗಿರುವಂಥದ್ದು. ಒಟ್ಟಾರೆಯಾಗಿ ಚಾವುಂಡರಾಯನ ಪರಿಚಯದಿಂದಾಗಿ ರನ್ನನಿಗೆ ವಿದ್ಯೆ ಸಿಕ್ಕಿರುವಂಥದ್ದು ಇಲ್ಲಿ ಗಮನಿಸಬಹುದು ಸ್ನೇಹಿತರೆ. ಚಾವುಂಡರಾಯನು ಕೂಡ ಜೈನ ಧರ್ಮದವನಾಗಿದ್ದುದರಿಂದ, ಆಮೇಲೆ ಆತನಿಗೆ ಶಿಕ್ಷಣದಲ್ಲಿ ಆಸಕ್ತಿ ಇರುವುದರಿಂದ ರನ್ನನಿಗೆ ಸಹಾಯ ಮಾಡಿರ್ಬೋದು ಅಂತ ಅನಿಸ್ತದ. ನೆಕ್ಸ್ಟ್ ಚಾವುಂಡರಾಯನ ಗೆಳೆತನದ ಕುರಿತು ಮಾಹಿತಿ. ಚಾವುಂಡರಾಯ ಗಂಗ ಸಾಮ್ರಾಜ್ಯದ ಪ್ರಸಿದ್ಧ ಸೇನಾಪತಿಯಾಗಿದ್ದ. ಈ ಚಾವುಂಡರಾಯನೂ ಕೂಡ ರನ್ನನ ಕಾಲದಲ್ಲಿಯೇ ಬೆಳೆದವನು. ಈತ ಸಾಹಸಿ ಮತ್ತು ಮಹಾದಕ್ಷನಾದ ಆಡಳಿತಗಾರನಾಗಿದ್ದ ಸ್ನೇಹಿತರೆ. ಚಾವುಂಡರಾಯನ ಮರಣದ ನಂತರ ಗಂಗ ಸಾಮ್ರಾಜ್ಯ ಪತನ ಹೊಂದುತ್ತದೆ. ಇತಿಹಾಸದಲ್ಲಿ ಒಬ್ಬ ರಾಜನಿಗೆ ಎಷ್ಟು ಪ್ರಾಮುಖ್ಯತೆ ಇತ್ತೋ ಅಷ್ಟೇ ಪ್ರಾಮುಖ್ಯತೆ ಈ ಚಾವುಂಡರಾಯನಿಗಿರುವಂಥದ್ದು ಸ್ನೇಹಿತರೆ. ಈತ ಬದುಕಿರುವಷ್ಟು ಕಾಲ ಗಂಗಾ ಸಾಮ್ರಾಜ್ಯ ಸದೃಢವಾಗಿತ್ತು ಸ್ನೇಹಿತರೆ. ಈತನ ಮರಣದ ನಂತರ ಗಂಗಾ ಸಾಮ್ರಾಜ್ಯ ಕ್ಷೀಣಿಸುತ್ತಾ ಪತನ ಹೊಂದಿರುವಂಥದ್ದು. ಈ ಚಾವುಂಡರಾಯ ಆಮೇಲೆ Ranna ಇಬ್ರು ಅಜಿತ ಸೇನಾಚಾರ್ಯರ ಶಿಷ್ಯಂದ್ರ ಸ್ನೇಹಿತರೆ. ಅಜಿತ ಸೇನಾಚಾರ್ಯರ ಪಾದದಲ್ಲಿ ಕುಳಿತು ಕಲಿಬೇಕು ಅಂತ ಆಸೆಪಟ್ಟು ಈ ಇಬ್ರು ಅವರ ಶಿಷ್ಯರಾದ್ರು. ಅಜಿತ ಸೇನಾಚಾರ್ಯರು ಆಗಿನ ಕಾಲದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿರುವಂತ ಗುರುಗಳ ಸ್ನೇಹಿತರೆ. ಅವರಲ್ಲಿ ಕಲಿಕೆಗೆ ಹೋಗಬೇಕು ಅಂತನ್ನೋದೇ ಒಂದು ದೊಡ್ಡ ಹೆಮ್ಮೆಯ ವಿಷಯವಾಗಿರ್ತಿತ್ತು. ಆದುದರಿಂದಲೇ ಚಾವುಂಡರಾಯ ಇವರನ್ನ ಭುವನಗುರು ಅಂತ ಕರೆದ್ರು. ಭುವನಗುರು ಅಂತಂದ್ರೆ ಇಡೀ ಜಗತ್ತಿಗೆ ಗುರು ಅಂತ ಅರ್ಥ ಆಗ್ತದ ಸ್ನೇಹಿತರೆ. ಅಜಿತ ಸೇನಾಚಾರ್ಯರ ಪ್ರಭಾವ ಕೇವಲ ಅಂದಿನ ಸಮಾಜದ ಮೇಲೆ ಅಷ್ಟೇ ಅಲ್ಲದೆ ರಾಜ ಮಹಾರಾಜರ ಮೇಲೆಲ್ಲ ಇದ್ದಿತ್ತು ಸ್ನೇಹಿತರೆ. ಗಂಗ ವಂಶದ ರಾಜರಾದ ಮಾರಸಿಂಹ ಮತ್ತು ರಾಚಮಲ್ಲರೂ ಕೂಡ ಅಜಿತ ಸೇನಾಚಾರ್ಯರ ಶಿಷ್ಯರೇ ಆಗಿದ್ರು ಸ್ನೇಹಿತರೆ. ಅಂತೂ ಮಹಾಕವಿ ರನ್ನನಿಗೆ ಚಾವುಂಡರಾಯನ ಗೆಳೆತನ ದೊರೆತದ್ದು ತುಂಬಾ ದೊಡ್ಡ ಸಹಾಯ ಆಯಿತು. ರನ್ನನಿಗೆ ಇದರಿಂದ ಅನೇಕ ಶ್ರೀಮಂತರ ಮತ್ತು ಸಾಮಂತರ ಪರಿಚಯವಾಯಿತು. ಅಲ್ಪ ಕಾಲದಲ್ಲಿಯೇ ಚಾವುಂಡರಾಯ ಮತ್ತು Ranna ಆತ್ಮೀಯ ಸ್ನೇಹಿತರಾದ್ರ ಸ್ನೇಹಿತರೆ. ರನ್ನನ ಸಹಕಾರದಿಂದ ಚಾವುಂಡರಾಯ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅಂತನ್ನೋ ಗ್ರಂಥವನ್ನು ಕೂಡ ರಚಿಸಿರುವಂಥದ್ದು. ಇದಿಷ್ಟು ಚಾವುಂಡರಾಯನ ಗೆಳೆತನದ ಕುರಿತು ಮಾಹಿತಿ. ನೆಕ್ಸ್ಟ್ ಚಾಲುಕ್ಯ ಸಾಮ್ರಾಜ್ಯದಲ್ಲಿ ಆಶ್ರಯ. ಚಾವುಂಡರಾಯನ ನೆರವಿನಿಂದ ಸಕಲ ವಿದ್ಯಾಪಾರಂಗತನಾದ Ranna ಗಂಗ ರಾಜ್ಯದಿಂದ ಹಿಂದಿರುಗಿ ಚಾಲುಕ್ಯ ಸಾಮ್ರಾಜ್ಯದ ತೈಲಪನಲ್ಲಿ ಆಶ್ರಯ ಪಡಿತಾನ.
ತೈಲಪನ ಮಗನಾದ ಸತ್ಯಾಶ್ರಯ ಇರಿವ ಬೇಡಂಗ ಈತನಿಗೆ ಆಶ್ರಯ ನೀಡಿದಾತ ಸ್ನೇಹಿತರೆ. ಈತನಿಗೆ ಆಶ್ರಯ ನೀಡಿದ ಅರಸ. ಗಂಗ ಸಾಮ್ರಾಜ್ಯದಲ್ಲಿರುವಂತ Ranna ಚಾಲುಕ್ಯ ಸಾಮ್ರಾಜ್ಯಕ್ಕೆ ಹೋಗಲಕ್ಕ ಕಾರಣ ಏನು ಅಂತ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ ಅತ್ತಿಮಬ್ಬೆಯ ಪ್ರಭಾವಿ ವ್ಯಕ್ತಿತ್ವ ಕಾರಣ ಇರಬಹುದು ಅಂತ ಅನಿಸ್ತದ ಸ್ನೇಹಿತರೆ. ಅತ್ತಿಮಬ್ಬೆ ಶ್ರವಣ ಬೆಳಗೊಳಕ್ಕೆ ಬಂದು ಗೊಮ್ಮಟೇಶ್ವರನ ದರ್ಶನ ಪಡೆದ ವಿಚಾರ ಅಜಿತ ಪುರಾಣದಲ್ಲಿ ಉಲ್ಲೇಖ ಇರುವಂತದ್ದು. ಅವಳ ವ್ಯಕ್ತಿತ್ವಕ್ಕೆ ಆಕರ್ಷಿತನಾಗಿ ತನ್ನ ರಾಜ್ಯಕ್ಕೆ ಮರಳಲಕ್ಕ ಮನಸ್ಸು ಮಾಡಿರ್ಬೇಕು. ಹಾಗಾಗಿ ಗಂಗ ಸಾಮ್ರಾಜ್ಯವನ್ನ ತೊರೆದು ಚಾಲುಕ್ಯ ಸಾಮ್ರಾಜ್ಯಕ್ಕೆ ಮರಳಿರಬಹುದಂತ ಅನಿಸ್ತದ ಸ್ನೇಹಿತರೆ. ಮಹಾಕವಿ Ranna ಸತ್ಯಾಶ್ರಯ ಇರುವ ಬೇಡಂಗ ಅರಸನ ಆಶ್ರಯದ ಕವಿ. ಹಿಂಗ ಒಂದು ಕಡೆ ಗಂಗರ ಸೇನಾನಿ ಮಂತ್ರಿ ಚಾವುಂಡರಾಯ, ಮತ್ತೊಂದು ಕಡೆ ಚಾಲುಕ್ಯ ಚಕ್ರವರ್ತಿ ಇರುವ ಬೇಡಂಗ ಸತ್ಯಾಶ್ರಯ ರನ್ನನಿಗೆ ಆಧಾರವಾಗಿದ್ದುದರಿಂದ ಆ ಕಾಲದ ಬಲಿಷ್ಠ ರಾಜಶಕ್ತಿಯೇ ಅವನಿಗೆ ಬೆಂಬಲವಾಗಿ ಇದ್ದಂತಾಯಿತು ಸ್ನೇಹಿತರೆ. Ranna ಚಾವುಂಡರಾಯನ ಕವಿ ಮನೋಧರ್ಮ, ಕಲಿತನ, ಕಲಾರಸಿಕ ಜೀವನವನ್ನ ಕಣ್ಣಾರೆ ಕಂಡವನು. ಜೊತೆಗೆ ಇರುವ ಬೇಡಂಗ ಸತ್ಯಾಶ್ರಯನ ತಂದೆ ತೈಲಪನ ಸಾಹಸ ಪರಾಕ್ರಮಗಳನ್ನ ನೋಡಿದವನು ಸ್ನೇಹಿತರೆ. ರನ್ನನಿಗೆ ಅಜಿತ ಸೇನಾಚಾರ್ಯರ ಅನುಗ್ರಹ ಹಾಗೂ ನೇಮಿಚಂದ್ರರ ಸಿದ್ಧಾಂತ ಮತ್ತು ಚಕ್ರವರ್ತಿಗಳ ಆಶೀರ್ವಾದದ ಬಲ ಇತ್ತು. ಮಿಗಿಲಾಗಿ ಗಂಗರ ಮತ್ತು ಚಾಲುಕ್ಯರ ಎರಡೂ ಅರಸು ಮನೆತನಗಳ ಕೃಪಾಶ್ರಯ ಕೂಡ ಇತ್ತು ಸ್ನೇಹಿತರೆ. ಈ ರೀತಿ Ranna ಎರಡೂ ಬಲಿಷ್ಠ ರಾಜ ಮನೆತನಗಳ ಆಶ್ರಯ ಪಡೆದಿರುವಂಥದ್ದು. ನೆಕ್ಸ್ಟ್ ವೈವಾಹಿಕ ಜೀವನದ ಕುರಿತು ಮಾಹಿತಿ. Ranna ಗಂಗ ರಾಜ್ಯದಿಂದ ಅಂದ್ರೆ ಗಂಗಾ ಸಾಮ್ರಾಜ್ಯದಿಂದ ಹಿಂದಿರುಗಿದ ಮೇಲೆ ಚಾಲುಕ್ಯ ಸಾಮ್ರಾಜ್ಯದ ಅರಸನಾಗಿರುವಂಥ ತೈಲಪನ ಆಸ್ಥಾನದಲ್ಲಿ ವಿದ್ವಾಂಸ ಅಂತ ಅನ್ಸ್ಕೊಳ್ತಾನ. ಅಂದ್ರೆ ತೈಲಪನ ಆಶ್ರಯದಲ್ಲಿ ಆಶ್ರಿತನಾಗ್ತಾನ. ಈ ವೇಳೆಗೆ ಆತನ ಮದುವೆಯಾಗಿತ್ತು ಅಂತ ಕಾಣ್ತದ ಸ್ನೇಹಿತರೆ. ಅಂದ್ರೆ ಗಂಗಾ ಸಾಮ್ರಾಜ್ಯದಿಂದ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಮರಳಿ ಬರುವ ಹೊತ್ತಿಗೆ ರನ್ನನ ಮದುವೆ ಆಗಿರಬಹುದು ಅಂತ ಕಾಣ್ತದ. ರನ್ನನಿಗೆ ದೈವ ಭಕ್ತಿ ಹಾಗೂ ಪತಿ ಭಕ್ತಿ ಎಂಬ ಗುಣಗಳೇ ಭೂಷಣಗಳಾಗಿ ಶೋಭಿಸುವ ಜಕ್ಕಿ ಮಬ್ಬೆ ಹಾಗೂ ಶಾಂತಿ ಮಬ್ಬೆ ಅಂತನ್ನೋ ಇಬ್ರು ಮಡದಿಯರಿದ್ರು ಸ್ನೇಹಿತರೆ. ಜಕ್ಕಿ ಮಬ್ಬೆ ಹಾಗೂ ಶಾಂತಿ ಮಬ್ಬೆ ಅಂತನ್ನೋ ಇಬ್ರು ಮಡದಿಯರಿದ್ರು. ಜಕ್ಕಿ ಮಬ್ಬೆ ಮತ್ತು ಶಾಂತಿ ಮಬ್ಬೆಯರು ಧರ್ಮ ಕುಲಗಳಿಗೆ ಉಚಿತವಾದ ಶುದ್ಧ ನಡತೆಯ ಕಾಂತೆಯರು. ಆ ಕುಲಾಂಗನೆಯರೇ ರನ್ನನಿಗೆ ಸುಖದಾತೆಯರು ಸ್ನೇಹಿತರೆ. ಬಹು ಕಾಲದವರೆಗೆ ರನ್ನನಿಗೆ ಮಕ್ಕಳಾಗಿರಲಿಲ್ಲ. ಕಾಲಾನಂತರದಲ್ಲಿ ನಲವತ್ತು ವರ್ಷ ವಯಸ್ಸು ದಾಟಿದ ಮೇಲೆ ಇಬ್ಬರು ಮಕ್ಕಳಾದ್ರು. ಗಂಗರಾಜ್ಯದಲ್ಲಿದ್ದಾಗ ತನಗೆ ಬಹುವಿಧಗಳಲ್ಲಿ ಉಪಕಾರ ಮಾಡಿದ ಚಾವುಂಡರಾಯನ ಹೆಸರೇ ತನ್ನ ಮಗನಿಗೆ ರಾಯ ಅಂತ ಹೆಸರಿಡ್ತಾನ. ಜೈನ ಭಕ್ತೆಯು ಕಾವ್ಯ ಪ್ರೇಮಿಯೂ ಆದ ತನಗೆ ಆಶ್ರಯ ಕೊಟ್ಟ ತನ್ನಿಂದ ಕಾವ್ಯ ಬರೆಯಿಸಿದ ಅತ್ತಿಮಬ್ಬೆಯ ಹೆಸರೇ ತನ್ನ ಮಗಳಿಗೆ ಇಡ್ತಾನ ಸ್ನೇಹಿತರೆ. ನೆಕ್ಸ್ಟ್, ಆಶ್ರಯದಾತರ ಋಣ ತೀರಿಸಿದ Ranna. Ranna ಎಲ್ಲಾ ಬಗೆಗಳಲ್ಲಿಯೂ ಗಂಡು ಕವಿಯೇ ಹೌದು ಸ್ನೇಹಿತರೆ. ಆದುದರಿಂದಲೇ ರನ್ನನನ್ನ ಶಕ್ತಿ ಕವಿ ಅಂತ ಕರೀತಾರ. Ranna ಗದಾಯುದ್ಧ ಕೃತಿ ರಚನೆ ಮಾಡಿದ್ದು ನೋಡಿದ್ರ ಇವರು ಶಕ್ತಿ ಕವಿ ಅಂತಾನೆ ಖಚಿತವಾಗ್ತದೆ ಸ್ನೇಹಿತರೆ. ತನ್ನ ಆಶ್ರಯದಾತನಾದ ಸತ್ಯಾಶ್ರಯ ಇರುವ ಬೇಡಂಗನ ಕೀರ್ತಿಯನ್ನ ಸಮಾಜದಲ್ಲಿ ಬೆಳಗಿಸಬೇಕು ಅಂತ ಮಹಾಭಾರತದ ವೀರನಾದ ಭೀಮನೊಡನೆ ಈ ಸತ್ಯಾಶ್ರಯ ಇರುವ ಬೇಡಂಗನನ್ನ ಸಮೀಕರಿಸಿ ಹೋಲಿಸಿ ಸಾಹಸ ಭೀಮ ವಿಜಯಂ ಅಂತನ್ನೋ ಚಂಪೂ ಕಾವ್ಯವನ್ನ ರಚಿಸ್ತಾನೆ ಸ್ನೇಹಿತರೆ. ಆ ಇತಿಹಾಸ ಪ್ರಸಿದ್ಧ ಇರುವ ಬೇಡಂಗನನ್ನ ಮಹಾಭಾರತದ ಪ್ರಸಿದ್ಧ ಭೀಮನಿಗೆ ಹೋಲಿಸಿ ಅವನು ಧೀರೋದ್ಧಾತ ನಾಯಕ ಅಂತ ತೋರಿಸಿಕೊಟ್ಟಿರುವಂಥದ್ದು ಸ್ನೇಹಿತರೆ. ಆದುದರಿಂದಲೇ ಕಾವ್ಯಕ್ಕೆ ಸಾಹಸ ಭೀಮ ವಿಜಯ ಅಂತ ಹೆಸರನ್ನ ಕೊಟ್ಟಿರುವಂಥದ್ದು. ಕಾವ್ಯವನ್ನ ಕೇಳಿ ಆನಂದಿಸಿದ ದೊರೆಯು ರನ್ನನಿಗೆ Kavi chakravarti ಅಂತ ಬಿರುದನ್ನ ಕೊಡ್ತಾನ. ಅಂದ್ರೆ ಈ ಸತ್ಯಾಶ್ರಯ ಇರುವ ಬೇಡಂಗ ಏನ ಸಾಹಸ ಭೀಮ ವಿಜಯ ಅಂತ Ranna ಕೃತಿ ರಚನೆ ಮಾಡಿರ್ತಾನಲ್ರಿ, ಆ ಕೃತಿ ಕೇಳಿ ಆನಂದಿಸಿ ರನ್ನನಿಗೆ Kavi chakravarti ಅಂತ ಬಿರುದನ್ನ ಕೊಟ್ಟಿರುವಂಥದ್ದು. ಅಂತೂ ಇದರಿಂದ Ranna ತನಗೆ ಆಸರೆ ಕೊಟ್ಟ ದೊರೆಯ ಋಣವನ್ನ ತೀರಿಸಿರುವಂಥದ್ದು. ಈ ಸಾಹಸ ಭೀಮ ವಿಜಯಂ ಅಂತನ್ನೋ ಕೃತಿಯನ್ನ ರಚಿಸಿ ತನಗೆ ಆಶ್ರಯ ನೀಡಿದ ಸತ್ಯಾಶ್ರಯ ಇರುವ ಬೇಡಂಗನ ಋಣವನ್ನ ತೀರಿಸಿರುವಂಥದ್ದು. ಗುರುವಿನ ಹೆಸರಿರುವ ಜೈನ ಧರ್ಮದ ಎರಡನೆಯ ತೀರ್ಥಂಕರಾದ ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅಂತನ್ನೋ ಗ್ರಂಥವನ್ನ ಬರೀತಾರೆ. ಈ ರೀತಿ ಗುರುವಿನ ಋಣವನ್ನು ಕೂಡ ತೀರಿಸ್ತಾರ. ನೆಕ್ಸ್ಟ್, ಗೆಳೆಯನಾದ ಚಾವುಂಡರಾಯನನ್ನೇ ಕಥಾನಾಯಕನನ್ನಾಗಿ ಮಾಡಿಕೊಂಡು ಪರಶುರಾಮ ಚರಿತೆ ಅಂತನ್ನೋ ಕಾವ್ಯವನ್ನ ಬರೀತಾರೆ. ಅಲ್ಲದೆ ತನ್ನ ಮಗನಿಗೂ ಕೂಡ ರಾಯ ಅಂತಾನೆ ಹೆಸರಿಡ್ತಾರೆ. ಈ ಚಾವುಂಡರಾಯನನ್ನೇ ಕಥಾನಾಯಕನನ್ನಾಗಿ ಮಾಡಿಕೊಂಡು ಪರಶುರಾಮ ಚರಿತೆ ಅಂತನ್ನೋ ಕಾವ್ಯ ಬರಿತಾನ. ಅಷ್ಟೇ ಅಲ್ಲದೆ ಆತನ ಮಗನಿಗೆ ಈ ಚಾವುಂಡರಾಯನ ಹೆಸರೇ ಇಡ್ತಾನ. ಈ ರೀತಿ ಚಾವುಂಡರಾಯನ ಋಣವನ್ನು ಕೂಡ ತೀರಿಸಿರುವಂಥದ್ದು. ಇದರಂತೆ ಆಶ್ರಯದಾತೆಯಾದ ಅತ್ತಿಮಬ್ಬೆಯ ಹೆಸರೇ ತನ್ನ ಮಗಳಿಗೆ ಇಡ್ತಾನ. ಅಂದ್ರೆ Ranna ಅತ್ತಿಮಬ್ಬೆಯ ಹೆಸರೇ ತನ್ನ ಮಗಳಿಗೆ ಇಡ್ತಾನ. ಅದೇ ರೀತಿ ಅವಳ ಅಪ್ಪಣೆಯಂತೆ ಅಜಿತ ತೀರ್ಥಂಕರ ಪುರಾಣ ತಿಲಕಂ ಅಂತನ್ನೋ ಜೈನ ಗ್ರಂಥವನ್ನ ರಚಿಸ್ತಾನ. ಈ ಕಾವ್ಯದ ಆದಿ ಅಂತ್ಯಗಳಲ್ಲಿ ಅತ್ತಿಮಬ್ಬೆಯ ವೃತ್ತಾಂತವನ್ನೆಲ್ಲ ವಿವರಿಸಿ ಆಕೆಯ ದಾನ ಗುಣಗಳನ್ನ ಪ್ರಶಂಸಿಸುವ ಮೂಲಕ ತನ್ನ ಆಶ್ರಯದಾತೆಯ ಋಣವನ್ನು ಕೂಡ ತೀರಿಸ್ತಾನ ಸ್ನೇಹಿತರೆ. ಹೀಗೆ Ranna ಆಶ್ರಯದಾತರಾಗಿರುವಂಥ ಅಥವಾ ಸಹಾಯ ಮಾಡಿರುವಂಥ ಎಲ್ಲರ ಋಣವನ್ನ ತೀರಿಸ್ತಾರ. ನೆಕ್ಸ್ಟ್ Ranna ರಚಿಸಿರುವಂಥ ಕೃತಿಗಳ ಮೊದಲನೇದು ಸಾಹಸ ಭೀಮ ವಿಜಯಂ. ಈ ಕೃತಿಗೆ ಗದಾಯುದ್ಧ ಅಂತಲೂ ಕೂಡ ಕರೀತಾರ. ಇದೊಂದು ಚಂಪು ಕಾವ್ಯ ಸ್ನೇಹಿತರೆ. ಮಹಾಭಾರತದ ಕಥೆಯಲ್ಲಿ ತನ್ನ ಆಶ್ರಯದಾತನಾದ ಸತ್ಯಾಶ್ರಯ ಇರುವ ಬೇಡಂಗನನ್ನ ಕಾವ್ಯದ ನಾಯಕನಾದ ಭೀಮನೊಂದಿಗೆ ಸಮೀಕರಿಸಿರುವಂಥದ್ದು, ಹೋಲಿಕೆ ಮಾಡಿರುವಂಥದ್ದು. ಅಂದ್ರೆ ಭೀಮನೇ ಈ ಸತ್ಯಾಶ್ರಯ ಇರುವ ಬೇಡಂಗ, ಭೀಮನಷ್ಟೇ ಈ ಸತ್ಯಾಶ್ರಯ ಇರುವ ಬೇಡಂಗ ಬಲಿಷ್ಠನಾಗಿರುವಂಥದ್ದು ಅಂತ ಈ ಕಾವ್ಯದೊಳಗೆ ತೋರಿಸಿರುವಂಥದ್ದು. ನಾಟಕೀಯ ಶೈಲಿಯಲ್ಲಿ ರಚಿಸಿರುವ ಈ ಕೃತಿಯು ರನ್ನನು ಸಿಂಹಾವಲೋಕನ ಕ್ರಮದಿಂದ ಚಿತ್ರಿಸಿರುವುದಾಗಿ ಹೇಳಿರುವಂಥದ್ದು. ಗದಾಯುದ್ಧ ಹತ್ತು ಆಶ್ವಾಸನೆಗಳಲ್ಲಿರುವಂಥದ್ದು. ಅಂದ್ರೆ ಗದಾಯುದ್ಧ ಒಟ್ಟು ಹತ್ತು ಅಧ್ಯಾಯಗಳಲ್ಲಿ ಇರುವಂಥದ್ದು. ನೆಕ್ಸ್ಟ್ ಅಜಿತ ತೀರ್ಥಂಕರ ಪುರಾಣಂ ಅಂತನ್ನೋದು ಇದು ಎರಡನೇ ಕೃತಿ ಸ್ನೇಹಿತರೆ. ಈ ಕೃತಿಯ ಪೀಠಿಕಾ ಭಾಗದಲ್ಲಿ ಅತ್ತಿಮಬ್ಬೆಯ ಜಿನಭಕ್ತಿಯನ್ನ ಅಂದ್ರೆ ಜೈನ ಭಕ್ತಿಯನ್ನ ಕವಿ ಮನಪೂರ್ವಕವಾಗಿ ಬಣ್ಣಿಸಿ ಆಕೆಯನ್ನ ಜಿನಧರ್ಮ ಪತಾಕೆ ಅಂತ ಕೊಂಡಾಡಿರುವಂಥದ್ದು. ನೆಕ್ಸ್ಟ್ ಚಕ್ರೇಶ್ವರ ಚರಿತ, ಪರಶುರಾಮ ಚರಿತೆ, ರನ್ನಕಂದ ಈ ರೀತಿ ಕೃತಿಗಳನ್ನ ರಚಿಸಿರುವಂಥದ್ದು. ಈ ಚಕ್ರೇಶ್ವರ ಚರಿತ ಮತ್ತು ಪರಶುರಾಮ ಚರಿತ ಅಂತನ್ನೋ ಕೃತಿಗಳ ಅಥವಾ ಕಾವ್ಯಗಳ Ranna ಬರೆದನು ಅಂತ ಕಂಡು ಬರ್ತಾವ, ಆದ್ರ ಆ ಗ್ರಂಥಗಳ ದೊರೆತಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಬಿರುದುಗಳು. ರನ್ನನಿಗಿರುವಂಥ ಬಿರುದುಗಳ ಬಗ್ಗೆ ನೋಡೋದಾದ್ರೆ Kavi chakravarti, ಕವಿರತ್ನ, ಅಭಿನವ ಚಕ್ರವರ್ತಿ, ಕವಿರಾಜಶೇಖರ, ಕವಿಜನ ಚೂಡಾರತ್ನ, ಕವಿತಿಲಕ, ಉಭಯ ಕವಿ, ಇವಿಷ್ಟು ರನ್ನನಿಗಿರುವಂಥ ಬಿರುದುಗಳ ಸ್ನೇಹಿತರೆ. ನೆಕ್ಸ್ಟ್ ಕೊನೆಯ ಘಟ್ಟ ಸ್ನೇಹಿತರೆ, ರನ್ನನು ಕ್ರಿಸ್ತಶಕ ಸಾವಿರದ ಇಪ್ಪತ್ತರಲ್ಲಿ ತನ್ನ ಎಪ್ಪತ್ತೊಂದು ವರ್ಷ ವಯಸ್ಸಿನಲ್ಲಿ ಮರಣ ಹೊಂದಿರುವಂಥದ್ದು. ಭಾರತೀಯ ಅಂಚೆ ಇಲಾಖೆಯು ಕನ್ನಡ ರಾಜ್ಯೋತ್ಸವ ಎರಡು ಸಾವಿರದ ಇಪ್ಪತ್ತೆರಡರ ಅಂಗವಾಗಿ ಜಿನರತ್ನ ಭೂಷಣರು ಮಾಲಿಕೆಯ ಭಾಗವಾಗಿ Kavi chakravarti ರನ್ನನ ವರ್ಣಚಿತ್ರದ ಪೋಸ್ಟ್ ಕಾರ್ಡ್ ಹೊರ ತಂದಿರುವಂಥದ್ದು ಸ್ನೇಹಿತರೆ. ಇದಿಷ್ಟು ರನ್ನನ ಕುರಿತು ಕಿರು ಪರಿಚಯವಾಗಿತ್ತು. ಇದೇ ರೀತಿ ಯಾವುದೇ ಕವಿಯ ಬಗ್ಗೆ ಮಾಹಿತಿ ಬೇಕಾಗಿತ್ತು ಅಂದ್ರೆ ದಯಮಾಡಿ ಕಮೆಂಟ್ ಮಾಡ್ರಿ ಅಂತ ವಿನಂತಿಸಿಕೊಳ್ಳುವುದರ ಮೂಲಕ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.